Hi all, welcome back to my channel. ಇದು ಒಂದು Tuesday vlog ಆಗಿರುತ್ತೆ. Tuesday ಈವ್ನಿಂಗಿಂದ ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಈವ್ನಿಂಗು ಸ್ವಲ್ಪ ಮನೆಗೆಲ್ಲ ಐಟಮ್ಸ್ ಬೇಕಾಗಿತ್ತು, ಹಾಗಾಗಿ ಬಿಗ್ ಬ್ಯಾಸ್ಕೆಟಲ್ಲಿ ತರಿಸಿದ್ದೆ. ಇದು ನೋಡಿ, ಇದೇನೋ ಮ್ಯಾಂಗೋ ಸ್ಟೆಮ್ ಅಂತ ಹೇಳಿ ಅದೊಂದು ಫ್ರೂಟು ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ನೋಡೋದಕ್ಕೆ, ಅದಕ್ಕಾಗಿ ಅದನ್ನು ಕೂಡ ತರಿಸಿದ್ದೀನಿ. ಅದ್ರ ಜೊತೆಗೆ ಇವಾಗ ನಾನು ಎಲ್ಲ ಏನೇನು ತರಕಾರಿ ತರಿಸಿದ್ರೆ, ಫ್ರೂಟ್ ತರಿಸಿದ್ರೆ ಎಲ್ಲನೂ ಕೂಡ ಸ್ವಲ್ಪ ಉಪ್ಪು ಮತ್ತು ಸೋಡಾ ಹಾಕಿಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಹಾಗೆ ನೆನೆಸಿ, ಅದಾದಮೇಲೆ ಎಲ್ಲನೂ ಕೂಡ ಮತ್ತೆ ಒಂದು ಟವಲ್ ಹಾಕಿ, ಆ ಟವಲ್ ಕಾಟನ್ ಬಟ್ಟೆ ಇರ್ಬೋದು, ಟವಲ್ ಇರ್ಬೋದು, ಯಾವುದಾದ್ರೂ ಸರಿ, ನಾನೊಂದು ಹಳೇ ಟವಲ್ ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲೇ ನೀಟಾಗಿ ಎಲ್ಲ ಒರೆಸಿ ಚೆನ್ನಾಗೆಲ್ಲ ನೀರೆಲ್ಲ ಡ್ರೈ ಆದಮೇಲೆ ಅದನ್ನು ತೆಗೆದು ಮತ್ತೆ ಫ್ರಿಜ್ಜಿಗೆ ಸ್ಟೋರ್ ಮಾಡ್ಕೋತೀನಿ. ಯಾಕೆಂದರೆ ನಾವು ಅರ್ಜೆಂಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದಾಗ ನಮಗೆ ನೀಟಾಗಿ ವಾಶ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈಗ ಬೇರೆ ಜಾಸ್ತಿ ಪೆಸ್ಟಿಸೈಡ್ಸು ಎಲ್ಲ ಹಾಕ್ತಾರೆ ಅಂತ ಬೇರೆ ತುಂಬ ಕೇಳಿಬಿಟ್ಟಿದ್ದೀವಿ. ಹಾಗಾಗಿ ಪ್ರಿಕಾಷನ್ಸ್ ಅಲ್ವಾ, precautions is better than cure ಅಂತ ಹೇಳ್ತಾರಲ್ಲ, ಅದೇ ಥರ ನಾನು ನೋಡಿ ಎಷ್ಟು ಕಸ ಇತ್ತು ಅಂತ ಹೇಳಿ ಇವಾಗ ನಾನು ಸ್ವಲ್ಪ ಎಲ್ಲ ಹಾಕ್ಕೊಂಡು ವಾಶ್ ಮಾಡಿ ಅದ್ರ ಮೇಲೆ ಮತ್ತೆ ಇನ್ನೊಂದು ಕಾಟನ್ ಟವಲ್ನ ಕ್ಲೋಸ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಹಾಗೆ ಬಿಡ್ತಿದ್ದೀನಿ. ಇವಾಗ ಮಕ್ಕಳಿಗೆಲ್ಲ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಇವಾಗ ನಾನು ಸ್ವಲ್ಪ ತರಕಾರಿಗಳನ್ನೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಯಾವ್ಯಾವ ತರಕಾರಿಗಳು ಬೇಕು ಎಲ್ಲ ತರಕಾರಿ ತೊಗೋಬೋದು. ನಾನಿಲ್ಲಿ ಹೂಕೋಸು, ಬೀಟ್ರೋಟ್ ಇರ್ಬೋದು, ಕ್ಯಾರೆಟು, ಬೀನ್ಸು, ಬಟಾಣಿ ಇದಿಷ್ಟನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ, ಟೊಮ್ಯಾಟೊ ಮತ್ತು ಕ್ಯಾಪ್ಸಿಕಮ್ ಕೂಡ ತೊಗೊಂಡಿದ್ದೀನಿ. ನಾನಿವಾಗ ಇಲ್ಲಿ PavBhaji ಮಾಡ್ತಾಯಿದ್ದೀನಿ. ಮನೇಲೇ ಟೇಸ್ಟಿಯಾಗಿರುತ್ತೆ, ಮನೇಲೇ ಮಾಡ್ಕೊಂಡು ತಿನ್ಬೋದು ಹೊರಗಡೆಗಿಂತ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ನಾನು ಒಂದು ಕ್ಯೂಬಷ್ಟು ಬಟರ್ನ ಹಾಕ್ತಾಯಿದ್ದೀನಿ. ಬಟರ್ ಸ್ವಲ್ಪ ಜಾಸ್ತಿ ಹಾಕಿದರೂ ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. 1 ಟೀ ಸ್ಪೂನಷ್ಟು ಜೀರಿಗೆನ ಹಾಕಿ ಒಂದು 30 ಸೆಕೆಂಡ್ಸು ಸ್ವಲ್ಪ ಹಾಗೆ ಆ ಬಟರ್ ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೆ ಬಿಡಿ. ಫ್ರೈ ಆದಮೇಲೆ ನಾನು ಇಲ್ಲಿ ಒಂದೇ ಒಂದು ಆನಿಯನ್ನ ತೊಗೊಂಡಿದ್ದೀನಿ. ಆನಿಯನ್ನ ಹಾಕ್ಕೊಂಡು ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸ್ವಲ್ಪ ಒಂದು 10ರಿಂದ 20 ಸೆಕೆಂಡ್ ಹಾಗೆ ಕೈ ಆಡಿಸಿ, ಅದಕ್ಕೆ ನಮಗೆ ಇವಾಗ ಟೊಮೊಟೊನ ನಾನು 2 ಟೊಮೊಟೊನ ತೊಗೊಂಡಿದ್ದೀನಿ. ಟೊಮೊಟೊನ ಕೂಡ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಸ್ವಲ್ಪ ದಪ್ಪಗೆ ಇಲ್ಲ ಚಿಕ್ಕಗೆ ಹೇಗೆ ಬೇಕಾದ್ರೂ ಕ್ಯೂಬ್ಸ್ ಥರ ನೀವು ಕಟ್ ಮಾಡ್ಕೋಬೋದು. ಯಾಕೆಂದರೆ ಅದನ್ನು ಮತ್ತೆ ಸ್ಮ್ಯಾಶ್ ಮಾಡಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದರೆ ಬೇಗ ಸ್ಮ್ಯಾಶ್ ಆಗುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೂ ಪರವಾಗಿಲ್ಲ. ಅದ್ರ ಜೊತೆಗೆ ಕ್ಯಾಪ್ಸಿಕಮ್ ಒಂದು ಹಾಫ್ ಕ್ಯಾಪ್ಸಿಕಮ್ನ ಹಾಕಿದ್ದೀನಿ. ಅದನ್ನು ಹಾಕಾದ್ಮೇಲೆ ಅದರ ಜೊತೆಗೆ ಎಲ್ಲ ಬಟಾಣಿ ಇರ್ಬೋದು, ಆಲೂಗೆಡ್ಡೆ ಎಲ್ಲನೂ ಕೂಡ ಏನೇನು ತರಕಾರಿ ಬೇಕು ಎಲ್ಲ ತರಕಾರಿನ ಹಾಕಿ ಸ್ವಲ್ಪ ಉಪ್ಪು, ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಮತ್ತು 1 ಸ್ಪೂನಷ್ಟು PavBhaji ಮಸಾಲ ಅಂತ ಸಿಗುತ್ತೆ. ನೀವು ಅದನ್ನು ಒಂದು 20 ರುಪೀಸ್ 30 ರುಪೀಸ್ ಏನೋ ಒಂದು ಪ್ಯಾಕೆಟ್ ಇರಬೇಕು ಅಷ್ಟೇ. ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ತರಕಾರಿ ಎಲ್ಲ ಮುಳುಗೋಷ್ಟು ನೀರನ್ನ ಹಾಕ್ಕೊಂಡು ಅದನ್ನು ಒಂದು 4ರಿಂದ 5 ವಿಷಲ್ ಹಾಕಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ಮತ್ತು PavBhaji ಮಸಾಲನೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. PavBhaji ತಿನ್ನೋದಕ್ಕೆ ನಾವು ಹೊರಗಡೆ ತಿನ್ನೋದಕ್ಕಿಂತ ಮನೇಲೇ ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಿ ಮತ್ತು ತುಂಬ ಹೆಲ್ದಿ ಕೂಡ. ಈಗ ನೋಡಿ, ನೀರು ಹಾಕಿ ನಾನೊಂದು 4ರಿಂದ 5 ವಿಷಲ್ನ ತೆಗ್ಸಿದ್ದೀನಿ. ಈಗ ನೋಡಿ, ವಿಷಲ್ಲೆಲ್ಲ ಆರಿದ ಮೇಲೆ ಇವಾಗ ನಾನು ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಓಪನ್ ಮಾಡಿಬಿಟ್ಟು ಚೆನ್ನಾಗಿ ನಾವು ಸ್ಮ್ಯಾಶರಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು. ಸ್ಮ್ಯಾಶ್ ಮಾಡಿ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ನಾವು ಸ್ವಲ್ಪ ತಡ್ಕ ರೆಡಿ ಮಾಡ್ಕೊಳ್ಳೋಣ. ನಾನು ಅದಕ್ಕೆ ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಬಟರ್ ಹಾಕ್ಕೊಂಡಿದ್ದೀನಿ. ಈಗ ಒಂದು ಕ್ಯೂಬಷ್ಟು ಬಟರ್ನ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಬಟರ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನನ್ನ ಹತ್ರ ಬಟರ್ ಅಷ್ಟೊಂದು ಇರಲಿಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಸ್ಪೂನಷ್ಟು ಖಾರ ಪುಡಿ, ಅರ್ಧ ಸ್ಪೂನಷ್ಟು PavBhaji ಮಸಾಲಾನ ಹಾಕಿ ಬಿಡಲೇಬೇಡಿ. ಒಂದು 5ರಿಂದ 10 ಸೆಕೆಂಡ್ ಆದ ತಕ್ಷಣ ಇದು ಸಿಮ್ಮಲ್ಲೇ ಇರಲಿ. ಆದ ತಕ್ಷಣ ನಾವು ಏನು ಸ್ಮ್ಯಾಶ್ ಮಾಡ್ಕೊಂಡಿರ್ತೀವಿ, ಆ ಸ್ಮ್ಯಾಶ್ ಮಾಡ್ಕೊಂಡಿರೋದನ್ನ ನಾವು ಅದಕ್ಕೆ ಹಾಕಬೇಕಾಗತ್ತೆ. ಹಾಕ್ಕೊಂಡು ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಅದ್ರ ಜೊತೆಗೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ಬಾಜಿ ರೆಡಿ ಆಗುತ್ತೆ. ಇನ್ನು ಪಾವ್ ಒಂದು ಮಾಡಬೇಕಷ್ಟೇ. ಅದಕ್ಕಿಂತ ಮುಂಚೆ ನಾನು ಬಿಗ್ ಬಾಸ್ಕೆಟಲ್ಲಿ ಇದೊಂದು ಫ್ರೂಟ್ ತರಿಸಿದ್ದೆ ಅಂತ ಹೇಳಿದ್ನಲ್ಲ, ಇದು ಮ್ಯಾಂಗೋಸ್ಟೀನ್ ಅಂತ ಹೇಳಿ ತುಂಬ ಕಾಸ್ಟ್ಲಿ. ಎರಡಕ್ಕೇ 200 ರುಪೀಸ್ ಏನೋ ಚಾರ್ಜ್ ಮಾಡಿದರು. ಬಟ್ ಇದು ನಾನು ತುಂಬ ನೋಡಿದ್ದೆ ಹೊರಗಡೆನೂ ಕೂಡ, ಬಟ್ ಹೇಗೆ ಅಂತ ಗೊತ್ತಿರಲಿಲ್ಲ. ಒಂದ್ಸತಿ ಟ್ರೈ ಮಾಡೋಣ ಅಂತ ತರಿಸ್ದೆ. ಅದು ಹೇಗಿರುತ್ತೆ, ಅದು ಒಳಗಡೆ ಒಂಥರ ವೈಟ್ ಕಲರ್ ಫ್ಲವರ್ ಥರ ಇರುತ್ತೆ. ಅದನ್ನು ನೋಡೋದಕ್ಕೆ ಹೋಗಿ ನೈಫ್ ತೊಗೊಂಬರೋದಕ್ಕೂ ಕಷ್ಟ ಆಗಿಬಿಟ್ಟು ಕೈಯಲ್ಲೇ ಕಿತ್ತಾಕ್ತಾ ಇದ್ದೀವಿ ಎಲ್ಲರೂ ಸೇರಿಕೊಂಡು.
ಅದೇನೋ ರೆಡ್ ಕಲರ್, ಅದರಲ್ಲೂ ಹಂಗೆ ಕಲರ್ ಸಿಕ್ಕಿದೆ.
ಇವಾಗ ನೋಡಿ ಇಲ್ಲಿ ಅದು ಫಸ್ಟು ಈ ಥರ ಪಿಂಕ್ ಕಲರ್ ಬಂದಾಗ ಒಂಥರ ಡ್ರ್ಯಾಗನ್ ಫ್ರೂಟ್ ಥರ ಅಂತ ಅನಿಸ್ತು.
ಏನು
ಬಟ್ ತೆಗಿತಾ ತೆಗಿತಾ ಈ ಥರ ವೈಟ್ ಕಲರ್ ಬರುತ್ತೆ.
ಇದು ಹೆಂಗಿದೆ ಅಂದರೆ ಇದು ಬರುತ್ತೆ ನೋಡಿ, ಸಪೋಟನ ಅದೇನದು ಸಪೋಟ ಅಲ್ಲ,
ನೋಡೋಕ್ಕೂ ಅಷ್ಟೇ ತುಂಬ ಕ್ಯೂಟಾಗಿರುತ್ತೆ. ಬಟ್ ತುಂಬ ಚೆನ್ನಾಗಿದೆ. ಇದೊಂದ್ಸತಿ ಟ್ರೈ ಮಾಡ್ಬೋದು ತಿಂದು. ಮತ್ತು ನಮಗೆ ತುಂಬ ಕೂಡ ನಮ್ಮ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ಇದು.
ಗ್ರೀನ್ ಕಲರ್.
ಇದೆಲ್ಲ ಇಂಪೋರ್ಟೆಡ್ ಫ್ರೂಟ್ಸ್ ಆಗಿರೋದ್ರಿಂದ ಯಾವಾಗಲಾದರೂ ಒಂದೊಂದು ಸತಿ, ಯಾವಾಗ್ಲೂ ತಿನ್ನೋದಕ್ಕೆ ಆಗಲ್ಲ, ಯಾವಾಗಲಾದರೂ ಒಂದೊಂದು ಸತಿ ತಿನ್ನಬಹುದು. ಈಗ ನೋಡಿ ಈ ಥರ ಇರುತ್ತೆ.
ಸಿಕ್ಕಾಪಟ್ಟೆ ಕಾಸ್ಟ್ಲಿ.
ಇದನ್ನು ಜಸ್ಟ್ ಹಿಂಗೆ ನೀಟಾಗಿ ಓಪನ್ ಮಾಡಿಬಿಟ್ಟು ನೋಡಿ ಫ್ಲವರ್
ಎಷ್ಟು ಒಂದಕ್ಕೆ?
ಎರಡಕ್ಕೆ 150.
ಥರ ಇದೆ. ಇದನ್ನು ಜಸ್ಟ್ ಒಂದೊಂದು ಈ ಸೀತಾಫಲ ಬರುತ್ತಲ್ಲ, ಸೀತಾಫಲ ಥರ ಅದು ಜಸ್ಟ್ ಓಪನ್ ಮಾಡ್ಕೊಂಡು ತಿನ್ನೋದು.
ಈಗ ನನ್ನ ತೋರಿಸು, ನನ್ನ ತೋರಿಸು.
ಬಟ್ ಬೀಜ ಏನೂ ಇರೋದಿಲ್ಲ ಅದರಲ್ಲಿ, ಸೀಡ್ಸ್ ಏನೂ. ತುಂಬ ಫಸ್ಟ್ ತಿಂದ ತಕ್ಷಣ ಸ್ವಲ್ಪ ಲೈಟಾಗಿ ಹುಳಿಯಿಂದ ಸ್ವೀಟ್ ಥರ ಬರುತ್ತೆ.
ಸಕ್ಕತ್ತಾಗಿದೆ.
ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ತಡಿ.
ತುಂಬ ಚೆನ್ನಾಗಿತ್ತು ನಮಗೂ.
ಸ್ವೀಟ್ ಇನ್ನೊಂದು
ಸಖತ್ತಾಗಿದೆ ಅಲ್ಲ?
ನನಗೆ ಬೇಕು.
ಈಗ ಮ್ಯಾಂಗೋಸ್ಟೀನ್ ಎಲ್ಲ ತಿಂದಾದಮೇಲೆ ಪಾವ್ ಮಾಡೋಣ ಅಂತ ಹೇಳಿಬಿಟ್ಟು ಹೊರಟೆ. ಯಾಕೆಂದರೆ ಪಾವ್ ಮಾಡೋದಕ್ಕೂ ಅಷ್ಟೇ ಅದು ಒಂದು ಬಾಜಿ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಪಾವನ್ನ ಬೇಗ ಮಾಡಿಬಿಟ್ಟು ನಾವು ಸರ್ವ್ ಮಾಡಿಬಿಡ್ಬೋದು. ನಾನು ಅಷ್ಟೇ ಹರೀಶ್ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ಅವ್ರಿಗೂ ಕೂಡ ಹೊರಗಡೆಯಿಂದ ಬಂದಾಗ ಖುಷಿ ಆಗುತ್ತಲ್ಲ, ಹೊಟ್ಟೆ ಕೂಡ ಹಸ್ದಿರುತ್ತೆ, ಪಾಪ ಹೊರಗಡೆ ಹೋಗಿ ಬಂದಿರ್ತಾರೆ. ಹಾಗಾಗಿ ಇವಾಗ ಪಾವನ್ನ ಏನು ಮಾಡ್ತಿದ್ದೀನಿ, ಮಧ್ಯದಲ್ಲಿ ಈ ಥರ ಸ್ಪ್ಲಿಟ್ ಮಾಡ್ಕೋಬೇಕಾಗತ್ತೆ ಎಲ್ಲ ಪಾವನು.
ದನಿ ಸೈಡ್ ಬಾ.
ಹಾಗಾಗಿ ನಾನು ಎಲ್ಲ ಪಾವನು ಕೂಡ ಈ ಥರ ಸ್ಪ್ಲಿಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಅದನ್ನು ಜಸ್ಟ್ ಬಿಸಿ ಮಾಡಿ ನಾವು ಕೊಟ್ಟರೆ ಮುಗೀತು.
ಮಾಡ್ಲಾ? ಎಲ್ಲ ಕಟ್ ಮಾಡೋದು ತೋರಿಸ್ತೀರಾ?
ಇವಾಗ ನೋಡಿ, ಜಸ್ಟ್ ಈ ಥರ ಕಟ್ ಮಾಡ್ಕೊಳ್ಳೋದು. ಇದೇ ಥರ ತುಂಬ ನಾನು ವೀಡಿಯೋಸ್ನ ಹಾಕಿದ್ದೀನಿ. ಮುಂಚೆನೂ ಕೂಡ ಎಷ್ಟೊಂದು ವೀಡಿಯೋಸ್ ಇದೆ, ಕುಕ್ಕಿಂಗ್ದಿರ್ಬೋದು ಇಲ್ಲ ಟ್ರಾವೆಲಿಂಗ್ದಿರ್ಬೋದು. ಒಂದ್ಸತಿ ಹೋಗಿ ನನ್ನ ಕಂಪ್ಲೀಟ್ ವೀಡಿಯೋಸ್ನ ಚೆಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ಈಗ ನೆಕ್ಸ್ಟು ಒಂದು ಪ್ಯಾನಲ್ಲಿ ಬಟರ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ PavBhaji ಮತ್ತು ಖಾರ ಪುಡಿನ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಹಾಗೆ ಹಾಕಿ, ಇದಕ್ಕೂ ಅಷ್ಟೇ ಬಟರ್ ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ. ಬಟರ್ನ ಸ್ವಲ್ಪ ಜಾಸ್ತಿನೇ ಹಾಕಿ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಈಗಲೂ ಕೂಡ ತುಂಬ ಟೇಸ್ಟಾಗಿರುತ್ತೆ. ಬಟರ್ ಸ್ವಲ್ಪ ಕಡಿಮೆ ಹಾಕಿದರೂ ಪರವಾಗಿಲ್ಲ. ಬಟರ್ ಇಲ್ಲ ಅಂತ ಅನ್ನೋರು ಇಲ್ಲ, ನೀವು ಎಣ್ಣೆ ಇಲ್ಲ ತುಪ್ಪ ಕೂಡ ಯೂಸ್ ಮಾಡ್ಬೋದು. ಈಗ ಜಸ್ಟ್ ಎರಡು ಸೈಡನ್ನು ಈ ಥರ ನಾನು ಯಾವ ಥರ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಸ್ವಲ್ಪ ಹಾಗೆ ಬಿಸಿ ಮಾಡ್ಕೊಳ್ಳಿ ಅಷ್ಟೇ. ಸ್ವಲ್ಪ ಕ್ರಿಸ್ಪಿ ಆಗುತ್ತೆ, ಲೈಟಾಗಿ, ತುಂಬ ಕ್ರಿಸ್ಪಿನೂ ಬೇಡ. ಈ ಥರ ಆದಮೇಲೆ ಸರ್ವ್ ಮಾಡಿ ವಿತ್ ಲೆಮನ್ ಮತ್ತು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಅದ್ರ ಜೊತೆಗೆ ಬಟರ್ ಕೂಡ ಹಾಕಿದ್ದೀನಿ ನಾನು ಬಾಜಿ ಜೊತೆಗೆ.
ಇದು ನಂಗೆ.
ಈಗ PavBhaji ready to serve. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ರು ನಮ್ಮ ಮನೇಲಂತೂ, ಯಾವಾಗ ತಿಂತೀವಿ, ಹೇಗಿರುತ್ತೆ ಟೇಸ್ಟು ಅಂತೇಳಿ. ನಾನು ಫಸ್ಟ್ ಟೈಮ್ ಮಾಡಿರೋದು, ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೋಡಿ, ನನ್ನ ಮಗಳಂತೂ ನನಗೆ ಫಸ್ಟ್ ಬೇಕು ಅಂತ ವೆಯ್ಟ್ ಮಾಡಿ ಇಸ್ಕೊಂಡಿರೋದವಳು. ಹೆಂಗಿದೆ?
ಎಮ್ಮೆ ಎಮ್ಮೆ.
ಅಮ್ಮ.
ಹಾಂ, ಓಕೆ. ಹೆಂಗಿದೆ ನಿಮ್ಮ
ಸೂಪರ್.
ಮಾವಿನ ಹಣ್ಣಲ್ಲ, PavBhaji.
ಅದೇ ಸೂಪರ್.
<laughs>